ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಹತ್ತನೇ ತರಗತಿಯ ಗಣಿತ ವಿಷಯದ ಮೊದಲನೆಯ ಅಧ್ಯಾಯ ವಾಸ್ತವ ಸಂಖ್ಯೆಗಳು. ಈ ಒಂದು ಅಧ್ಯಾಯದ ಅಭ್ಯಾಸ ಒಂದರ ಎರಡನೇ ಪ್ರಶ್ನೆಯನ್ನು ನೋಡೋಣ. ಕೆಳಗೆ ನೀಡಿರುವ ಜೋಡಿ ಪೂರ್ಣಾಂಕಗಳ ಲಸ ಅ ಮತ್ತು ಮಸಗಳನ್ನು ಕಂಡುಹಿಡಿದು ಲಸ ಅ ಗುಣಲೆ ಮಸ ಅ ಸಮನಾಗಿದೆ ಆ ಎರಡೂ ಸಂಖ್ಯೆಗಳ ಗುಣಲಬ್ಧಕ್ಕೆ ಎಂಬುದನ್ನು ತಾಳೆ ನೋಡಿ. ಕೊಟ್ಟಿರ್ತಕ್ಕಂಥ ಮೊದಲನೇ ಸಂಖ್ಯೆಗಳು, ಮೊದಲನೇ ಪೂರ್ಣಾಂಕಗಳು ಏನಿದೆ ಅಂತಂದರೆ, ಆ ಎರಡು ಪೂರ್ಣಾಂಕಗಳು ಏನಿದೆ ಅಂದರೆ ಇಪ್ಪತ್ತಾರು ಮತ್ತು ತೊಂಬತ್ತೊಂದು. ಈಗ ಇಪ್ಪತ್ತಾರರ ಅಪವರ್ತನಗಳನ್ನು ನಾವು ನೋಡಿದರೆ ಎರಡರಿಂದ ವಿಗ ವಿಭಾಗಿಸ್ಬೋದು, ಹದಿಮೂರು ಬರ್ತಾ ಇದೆ. ಮೂರರಿಂದ ಭಾಗಿಸ್ಬೋದು. ತೊಂಬತ್ತೊಂದು ತೊಂಬತ್ತೊಂದಕ್ಕೆ ನಾವು ಹದಿಮೂರು ಮತ್ತು ಏಳರಿಂದ ಭಾಗಿಸಿದ್ರೆ ನಮಗೆ ಬರ್ತದೆ. ಅಂದರೆ ಇಪ್ಪತ್ತಾರರ ಅಪವರ್ತನಗಳು ಎರಡು ಗುಣಿಲೆ ಹದಿಮೂರು ಮತ್ತು ತೊಂಬತ್ತೊಂದರ ಅಪವರ್ತನಗಳು ಏಳು ಗುಣಿಲೆ ಹದಿಮೂರು. ಹಾಗಾಗಿ ಎಲ್ ಸಿ ಎಮ್ ಏನಾಗ್ತಾ ಇದೆ? ಎರಡು ಗುಣಿಲೆ ಏಳು ಗುಣಿಲೆ ಹದಿಮೂರು. ಎರಡು ಗುಣಿಲೆ ಏಳು ಗುಣಿಲೆ ಹದಿಮೂರನ್ನು ಗುಣಿಸಿದರೆ ನಮಗೆ ಒಂದು ನೂರ ಎಂಬತ್ತೆರಡು ಬರ್ತಾ ಇದೆ. ಅದೇ ರೀತಿಯಾಗಿ ಎಚ್ ಸಿ ಎಫ್ ಏನಾಗ್ತಾ ಇದೆ? ಮಹತ್ತರ ಸಾಮಾನ್ಯ ಅಪವರ್ತನ. ಈ ಎರಡೂ ಸಂಖ್ಯೆಗಳಲ್ಲಿರ್ತಕ್ಕಂಥ ಒಂದು ಕಾಮನ್ ಸಂಖ್ಯೆಯನ್ನು ಬರೀತಾ ಇದ್ದೀವಿ, ಹದಿಮೂರು. ಸೊ ಹೀಗಾಗಿ L C M into H C F ಲ ಸ ಅ ಗುಣಿಲೆ ಮ ಸ ಅ ಸಮನಾಗಿದೆ ಎರಡು ಸಾವಿರದ ಮುನ್ನೂರ ಅರವತ್ತಾರು. ಹೌದಾ? ಮತ್ತು ಈ ಎರಡೂ ಸಂಖ್ಯೆಗಳನ್ನು ಗುಣಿಸಿದರೆ ಎ ಗುಣಿಲೆ ಬಿ, ಎರಡೂ ಸಂಖ್ಯೆಗಳನ್ನು ಗುಣಿಸಿದರೆ ಯಾವ್ಯಾವುದಿದೆ ಸಂಖ್ಯೆಗಳು? ಇಪ್ಪತ್ತಾರು ಗುಣಿಲೆ ತೊಂಬತ್ತೊಂದನ್ನು ಗುಣಿಸಿದರೂ ಕೂಡ ನಮಗೆ ಎರಡು ಸಾವಿರದ ಮುನ್ನೂರ ಅರವತ್ತಾರು ಬರ್ತಾಯಿದೆ. ಹಾಗಾಗಿ ನಾವೇನು ಹೇಳ್ಬೋದಪ್ಪ ಅಂತಂದರೆ, ಎರಡು ಸಂಖ್ಯೆಗಳ ಎರಡು ಪೂರ್ಣಾಂಕಗಳ ಗುಣಲಬ್ಧ ಎ ಗುಣಿಲೆ ಬಿ ಸಮನಾಗಿದೆ ಆ ಎರಡೂ ಪೂರ್ಣಾಂಕಗಳ ಲ ಸ ಅ ಮತ್ತು ಮ ಸ ಅಗಳಿಗೆ ಸಮನಾಗಿರ್ತಾ ಇದೆ ಅಂತ ಹೇಳ್ಬೋದು. ಹೌದಾ? ಇದರ ಒಂದು ಎರಡನೇ ಪ್ರಶ್ನೆಯಲ್ಲಿ ಏನು ಕೇಳ್ತಾ ಇದ್ದಾರೆ? ಐದು ನೂರ ಹತ್ತು ಮತ್ತು ತೊಂಬತ್ತೆರಡು, ಐದು ನೂರ ಹತ್ತು ಮತ್ತು ತೊಂಬತ್ತೆರಡನ್ನು ಕೇಳ್ತಾ ಇದ್ದಾರೆ. ಈ ಎರಡೂ ಸಂಖ್ಯೆಗಳ ಲ ಸ ಅ ಮತ್ತು ಮ ಸ ಅ ನಾವು ಕಂಡುಕೊಳ್ಬೇಕು. ಮತ್ತು ಅವೆರಡರ ಗುಣಲಬ್ಧ ಈ ಲಸ ಮತ್ತು ಮಸಗಳ ಗುಣಲಬ್ಧಕ್ಕೆ ಸಮ ಇರ್ತಾ ಇದೆಯೋ ಇಲ್ಲೋ ಅನ್ನೋದನ್ನು ನೋಡಬೇಕು. ನಾವು ಈಗ ಐದು ನೂರ ಹತ್ತನ್ನು ಅಪವರ್ತನ ಮಾಡಿದರೆ ಎರಡು ಎರಡಲೇ ನಾಲ್ಕು, ಎರಡು ಐದಲೇ ಹತ್ತು ಮತ್ತು ಎರಡು ಐದಲೇ ಹತ್ತು, ಐದರಿಂದ ಭಾಗಿಸೋಣ. ಐದು ಐದಲೇ ಇಪ್ಪತ್ತೊಂದು, ಐದು ಒಂದಲೇ ಐದು, ಮತ್ತು ಮೂರರಿಂದ ಭಾಗಿಸೋಣ. ಮೂರು ಮೂರು ಒಂದಲೇ ಮೂರು, ಮೂರು ಏಳೇ ಇಪ್ಪತ್ತೊಂದು ಮತ್ತು ಹದಿನೇಳು ಆಗ್ತಾಯಿದೆ. ಹೌದಾ? ಅದೇ ರೀತಿಯಾಗಿ ತೊಂಬತ್ತೆರಡನ್ನು ನೋಡಿದರೆ ತೊಂಬತ್ತೆರಡನ್ನು ಅಪವರ್ತನ ಮಾಡಿದರೆ ಎರಡರಿಂದ ಭಾಗಿಸ್ಬೋದು. ಎರಡು ನಾಲ್ಕಲೇ ಎಂಟು, ಎರಡು ಆರಲೇ ಹನ್ನೆರಡು, ಮತ್ತು ಎರಡರಿಂದ ಭಾಗಿಸಿದ್ರೆ ಎರಡು ಎರಡಲೇ ನಾಲ್ಕು, ಎರಡು ಮೂರಲೇ ಆರು, ಇಪ್ಪತ್ತ್ಮೂರು ಅನ್ನೋದು ಒಂದು ಅವಿಭಾಜ್ಯ ಸಂಖ್ಯೆ. ಹಾಗಾಗಿ ಇಪ್ಪತ್ತ್ಮೂರಂದನೇ ಇದನ್ನು ಭಾಗಿಸ್ಬೇಕು. ಹಾಗಾಗಿ ಐದು ನೂರ ಹತ್ತರ ಅಪವರ್ತನಗಳು ಎರಡು ಗುಣಿಲೆ ಮೂರು ಗುಣಿಲೆ ಐದು ಗುಣಿಲೆ ಹದಿನೇಳು. ಅದೇ ರೀತಿಯಾಗಿ ತೊಂಬತ್ತೆರಡರ ಅಪವರ್ತನಗಳು ಎರಡು ಗುಣಿಲೆ ಎರಡು ಗುಣಿಲೆ ಇಪ್ಪತ್ತ್ಮೂರು. ಹೌದಾ? ಹಾಗಾಗಿ ಈಗ ನಾವು ಎಲ್ ಸಿ ಎಮ್ಮನ್ನು ಬರ್ಕೊಳ್ಳೋಣ. ಎಲ್ ಸಿ ಎಮ್ ಅಂತಂದರೆ ಎರಡು ಚಿಕ್ಕ ಸಂಖ್ಯೆ, ಎರಡು ಘಾತ ಎರಡಿದೆ, ಎರಡು ಸಲ ರಿಪೀಟ್ ಆಗಿದೆ, ಎಂಟು, ಮೂರು ಅನ್ನೋದು ಒಂದು ಸಲ ಇದೆ, ಐದು ಅನ್ನೋದು ಒಂದು ಸಲ ಇದೆ, ಮತ್ತು ಹದಿನೇಳು ಒಂದು ಸಲ ಇದೆ, ಆಮೇಲೆ ಇಪ್ಪತ್ತ್ಮೂರು ಒಂದು ಸಲ ಇದೆ. ಹೌದಾ? ಈ ಎಲ್ಲ ಸಂಖ್ಯೆಗಳನ್ನು ನೀವು ಗುಣಿಸ್ಬೇಕಾಗ್ತಾ ಇದೆ. ಹಾಗಾದರೆ ಇದರ ಒಂದು ಗುಣಲಬ್ಧ ಏನಾಗ್ತಾ ಇದೆ ನೋಡಿ, ಇಪ್ಪತ್ತ್ಮೂರು ಸಾವಿರದ ನಾಲ್ಕುನೂರ ಅರವತ್ತಾಗ್ತಾ ಇದೆ. ನೀವು ಇದನ್ನು ಗುಣಿಸ್ರಿ. ಮತ್ತು ಮಸ ನೋಡಿದರೆ ಎಚ್ ಸಿ ಎಫ್ ಮಹತ್ತರ ಸಾಮಾನ್ಯ ಅಪವರ್ತನ ನಾವು ನೋಡಿದರೆ ಎಚ್ ಸಿ ಎಫ್ ಏನಾಗ್ತಾ ಇದೆ, ಇವೆರಡರಲ್ಲಿ ಇರ್ತಕ್ಕಂಥ ಒಂದು ಸಾಮಾನ್ಯ ಪದ ಎರಡು ಮಾತ್ರ. ಹೌದಾ? ಎರಡು ಮಾತ್ರ. ಹಾಗಾಗಿ ಎಚ್ ಸಿ ಎಫ್ ಏನಾಗ್ತಾ ಇದೆ, ಎರಡು ಆಗ್ತಾ ಇದೆ.
ಹಾಗಾಗಿ ನಾವು ಮೊದಲು ಎಲ್ ಸಿ ಎಮ್ ಗುಣಿಲೆ ಎಚ್ ಸಿ ಎಫ್ ಮಾಡಿದರೆ ಎಷ್ಟಾಗ್ತಾಯಿದೆ? ಇಪ್ಪತ್ತ್ಮೂರು ಸಾವಿರದ ನಾಲ್ಕುನೂರ ಅರವತ್ತು ಗುಣಿಲೆ ಎರಡು, ಇದರ ಒಂದು ಆನ್ಸರ್ ಎಷ್ಟು ಸಿಗ್ತಾಯಿದೆ? ನಲವತ್ತಾರು ಸಾವಿರದ ಒಂಬೈನೂರ ಇಪ್ಪತ್ತು ಆಗ್ತಾಯಿದೆ. ಅದೇ ರೀತಿ ನಾವು ಈ ಎರಡೂ ಸಂಖ್ಯೆಗಳನ್ನು ಗುಣಿಸಿದರೆ ಯಾವ್ಯಾವ ಸಂಖ್ಯೆಗಳು ಇದೆ? ಒಂದು ಸಂಖ್ಯೆ ಎ, ಇನ್ನೊಂದು ಸಂಖ್ಯೆ ಬಿ ಅಂತ ಇಟ್ಕೊಂಡ್ರೆ ಐದು ನೂರ ಹತ್ತು ಅನ್ನೋದು ಒಂದು ಸಂಖ್ಯೆ ಕೊಟ್ಟಿದ್ದಾರೆ, ಗುಣಿಲೆ ತೊಂಬತ್ತೆರಡು ಅನ್ನೋದು ಇನ್ನೊಂದು ಸಂಖ್ಯೆ ಕೊಟ್ಟಿದ್ದಾರೆ. ಈ ಎರಡೂ ಸಂಖ್ಯೆಗಳನ್ನು ನಾವು ಗುಣಿಸಿದ್ದೇ ಆದಲ್ಲಿ ಇದರ ಒಂದು ಆನ್ಸರ್ ಕೂಡ ನಮಗೆ ನಲವತ್ತಾರು ಸಾವಿರದ ಒಂಬೈನೂರ ಇಪ್ಪತ್ತು ಬರ್ತಾಯಿದೆ. ಹಾಗಾಗಿ ನಾವು ಏನು ಹೇಳ್ಬೋದು ಅಂದರೆ ಆ ಎರಡೂ ಸಂಖ್ಯೆಗಳ ಲಸ ಅ ಮತ್ತು ಮಸ ಅಗಳು L C M into H C F is equals to ಆ ಎರಡೂ ಸಂಖ್ಯೆಗಳ ಒಂದು ಗುಣಲಬ್ಧಕ್ಕೆ ಸಮ ಇರ್ತಾ ಇದೆ ಅಂತಲೇ ನಾವು ಹೇಳ್ಬೋದು. ಈಗ ಮೂರನೇ ಪ್ರಶ್ನೆ ಏನು ಕೊಟ್ಟಿದ್ದಾರೆ? ಮುನ್ನೂರ ಮೂವತ್ತಾರು ಮತ್ತು ಐವತ್ನಾಲ್ಕು ಮತ್ತು ಐವತ್ನಾಲ್ಕು ಈ ಎರಡು ಸಂಖ್ಯೆಗಳ ಒಂದು ಲಸ ಮಸ ಅನ್ನು ಕಂಡುಕೊಂಡು ಅವುಗಳ ಒಂದು ಗುಣಲಬ್ಧ ಮತ್ತು ಈ ಎರಡು ಸಂಖ್ಯೆಗಳ ಗುಣಲಬ್ಧವನ್ನು ನಾವು ಗುರುತಿಸಬೇಕು, ತಾಳೆ ನೋಡಬೇಕು. ಮುನ್ನೂರ ಮೂವತ್ತಾರು ಇದನ್ನು ಅಪವರ್ತನ ಮಾಡಿಕೊಂಡ್ರೆ ಸಮಸಂಖ್ಯೆ ಇರೋದರಿಂದ ಇದನ್ನು ಎರಡರಿಂದ ಭಾಗಿಸೋಣ. ಮತ್ತು ಎರಡರಿಂದ ಭಾಗಿಸಿದರೆ ಎರಡು ಎಂಟಲೇ ಹದಿನಾರು, ಎರಡು ನಾಲ್ಕಲೇ ಎಂಟು, ಮತ್ತು ಎರಡರಿಂದ ಭಾಗಿಸಿದರೆ ಎರಡು ನಾಲ್ಕಲೇ ಎರಡು ಎರಡಲೇ, ಮತ್ತು ಎರಡು ಎರಡಲೇ ಎರಡು ಒಂದಲೇ, ಮತ್ತು ಮೂರರಿಂದ ಮತ್ತು ಏಳರಿಂದ ಇದನ್ನು ಭಾಗಿಸ್ಬೋದು. ಹೌದಾ? ಅಂದರೆ ಮತ್ತು ಐವತ್ನಾಲ್ಕರ ಒಂದು ಭಾಗ ಲಬ್ಧಗಳನ್ನು ನಾವು ನೋಡಿದ್ರೆ ಎರಡರಿಂದ ಭಾಗಿಸೋಣ, ಎರಡು ಎರಡಲೇ ನಾಲ್ಕು, ಎರಡು ಏಳೇ ಹದಿನಾಲ್ಕು, ಮತ್ತು ಮೂರರಿಂದ ಭಾಗಿಸಿದ್ರೆ ಮೂರೊಂಬತ್ತಲೇ, ಮತ್ತು ಮೂರರಿಂದ ಭಾಗಿಸಿದ್ರೆ ಮೂರು ಮೂರಲೆ, ಮತ್ತು ಮೂರರಿಂದ ಭಾಗಿಸಿದ್ರೆ ಮೂರು ಒಂದಲೇ ಬರ್ತಾಯಿದೆ. ಹಾಗಾಗಿ ಮುನ್ನೂರ ಮೂವತ್ತಾರನ್ನು ಎರಡು ಘಾತ ನಾಲ್ಕು ಗುಣಿಲೆ ಮೂರು ಗುಣಿಲೆ ಏಳು ಅಂತ ಬರೀಬೋದು. ಅದೇ ರಾ ಅದೇ ರೀತಿಯಾಗಿ ಐವತ್ನಾಲ್ಕನ್ನು ಎರಡು ಗುಣಿಲೆ ಮೂರು ಘಾತ ಮೂರು ಅಂತ ಬರೀಬೋದು. ಹಾಗಾಗಿ ಎಲ್ ಸಿ ಎಮ್ನಲ್ಲಿ ನೋಡಿ ಎರಡು ಘಾತ ನಾಲ್ಕು ಗುಣಿಲೆ ಮೂರು ಘಾತ ಮೂರು ಗುಣಿಲೆ ಏಳು. ಮತ್ತು ಎಚ್ ಸಿ ಎಫ್ನಲ್ಲಿ ಎರಡೂ ಕಡೆ ಸಾಮಾನ್ಯವಾಗಿರ್ತಕ್ಕಂಥ ಒಂದು ಸಂಖ್ಯೆ ಅಂದರೆ ಎರಡು ಇದೆ. ಅತ್ ಅದರ ಒಂದು ಘಾತ, ಚಿಕ್ಕ ಘಾತ ಸಂಖ್ಯೆಯನ್ನು ನಾವು ಎಚ್ ಸಿ ಎಫ್ನಲ್ಲಿ ತಗೋಬೋದು, ಎರಡು ಘಾತ ಒಂದು. ಅದೇ ರೀತಿಯಾಗಿ ಮೂರನ್ನು ಕೂಡ ಎರಡು ಕಡೆ ಸಾಮಾನ್ಯವಾಗಿರೋದ್ರಿಂದ ಮೂರು ಘಾತ ಒಂದು. ಹಾಗಾದರೆ ಈ ಎಚ್ ಸಿ ಎಫ್ ಅನ್ನೋದು ಏನಾಗ್ತಾಯಿದೆ? ಆರು ಆಗ್ತಾಯಿದೆ. ಎಲ್ ಸಿ ಎಮ್ ಎಷ್ಟಾಗ್ತಾಯಿದೆ? ಅದೇ ರೀತಿಯಾಗಿ ಎಲ್ ಸಿ ಎಮ್ ಎಷ್ಟಾಗ್ತಾಯಿದೆ? ಮೂರು ಸಾವಿರದ ಇಪ್ಪತ್ತ್ನಾಲ್ಕು. ಹಾಗಾಗಿ ಈಗ ನಾವು L C M into H C F is equals to, ಹೌದಾ, ಆರು ಗುಣಿಲೆ ಮೂರು ಸಾವಿರದ ಇಪ್ಪತ್ತ್ನಾಲ್ಕನ್ನು ಗುಣಿಸಿದ್ದೇ ಆದಲ್ಲಿ ನಮಗೆ ಹದಿನೆಂಟು ಸಾವಿರದ ಒಂದು ನೂರ ನಲವತ್ತ್ನಾಲ್ಕು ಬರ್ತಾಯಿದೆ. ಅದೇ ರೀತಿಯಾಗಿ ಎ ಗುಣಿಲೆ ಬಿ ಈ ಎರಡೂ ಸಂಖ್ಯೆಗಳನ್ನು ಗುಣಿಸಿದ್ದೇ ಆದಲ್ಲಿ ಎ ಅನ್ನೋದೇನಿದೆ ಮುನ್ನೂರ ಮೂವತ್ತಾರು ಮತ್ತು ಬಿ ಅಂತಕ್ಕಂಥ ಒಂದು ಸಂಖ್ಯೆಯನ್ನು ನಾವು ಐವತ್ನಾಲ್ಕು ಅಂತ ತಗೊಂಡು ಗುಣಿಸಿದ್ದೇ ಆದಲ್ಲಿ ಅದರ ಗುಣಲಬ್ಧ ಕೂಡ ಹದಿನೆಂಟು ಸಾವಿರದ ಒಂದು ನೂರ ನಲವತ್ತ್ನಾಲ್ಕು ಬರ್ತಾಯಿದೆ. ಹಾಗಾಗಿ ನಾವೇನಂತ ಹೇಳ್ಬೋದು, ಎರಡು ಸಂಖ್ಯೆಗಳ ಲಸ ಅ ಮತ್ತು ಮ ಸ ಅ ಇವುಗಳ ಗುಣಲಬ್ಧ ಆ ಎರಡೂ ಸಂಖ್ಯೆಗಳ ಗುಣಲಬ್ಧಕ್ಕೆ ಸಮ ಇದೆ ಅಂತ ನಾವು ಹೇಳ್ಬೋದು.